ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Ninna Jothe Nanna ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಎಲ್ಲರೂ ಕೂಡ ಯುಗಾದಿಯ ಸಡಗರ ಸಂಭ್ರಮ. ಭೂಮಿ ಅವಳನ್ನು ಕೂಡ ಬಲವಂತವಾಗಿ ಎಳ್ಕೊಂಡ್ ಬರ್ತಾನೆ ಅಜಿತ, ಬಿಡೋದಿಲ್ಲ. ಅಜ್ಜಿ ನಾನೇ ಎಣ್ಣೆ ಹಚ್ಚುತ್ತೀನಿ ಅಂತ ಅಂತಾಳೆ. ಇಲ್ಲ ಅಲ್ಲ, ಹೆಂಡತಿ ಅಂತ ನೀನಿರ್ಬೇಕಾದ್ರೆ ಗಂಡನಿಗೆ ಎಣ್ಣೆ ಹಚ್ಬೇಕು ತಾನೆ, ನೀನೇ ಅಲ್ವಾ ಎಣ್ಣೆ ಹಚ್ಬೇಕಾಗಿರುತ್ತೆ, ಬಾ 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 ನನ್ಗೆ ಎಣ್ಣೆ ಹಚ್ಚ ಬಾ ಮೊದ್ಲು ಅಂತ ಕರ್ಕೊಂಡ್ ಬಂದು ಕೂರ್ಸ್ಕೊಳ್ತಾನೆ. ಕೂರ್ಸ್ಕೊಂಡು ಎಲ್ರು ಕೂತಿರ್ತಾರೆ. ರಮಣ್ಣು, ದೇವ್ಯಾನಿ, ಸಂಗೀತ ಅಂತೂ ಖುಷಿ ಪಡ್ತಾ ಇರ್ತಾಳೆ ಪಾಪ, ಆ ಸೊಸೆ ಬರ್ಲಿ ಅನ್ನೋದವಳಿಗೆ ಮನದಾಳದ ಆಸೆ. ಸರಿ ಬಂದ್ಬಿಟ್ಟು ನಿಂತ್ಕೋತಾಳೆ ಭೂಮಿ ಒಂದು ಕ್ಷಣ. ಅಜಿತ್ ಕೇಳ್ತೀನಿ, ಯಾಕಾಗ ನಿಂತ್ಕೊಂಡೆ, ಅಚ್ಚು ಎಣ್ಣೆನ ಏನ್ ಮಿನಮಿಷ ಅನಿಸ್ತಾ ಇದೀಯ, ಅಚ್ಚು ಅಚ್ಚು ಅಚ್ಚು, ಅದಕ್ಕೆ ತಾನೇ ನಾನು ಕರ್ಕೊಂಡ್ ಬಂದಿರೋದು ನಿನ್ನ ಅಂತ ಹೇಳಿ ಆ ಎಣ್ಣೆ ಹಚ್ಚಿಸ್ಕೊಡ್ತಾನೆ. ಹಚ್ಕೊಂಡಾದ್ಮೇಲೆ ಎಲ್ರು ಕೂಡ ಅಭ್ಯಂಗ ಸ್ನಾನ ಆಗುತ್ತೆ. ಸ್ನಾನ ಆದ್ಮೇಲೆ ಭೂಮಿ ಕೂದಲನ್ನ ಆರಿಸ್ಕೊಳಕ್ಕೆ ಅಂತೇಳಿ ಆ ರೂಮ್ ನಲ್ಲಿ ಕೂತಿರ್ತಾಳೆ. ಕೂತಿರ್ಬೇಕಾದ್ರೆ ಅಜಿತ್ ಬಂದು ಕೂದಲನ್ನ ನೀಟಾಗಿ ಒರ್ಸಕ್ ಹೋಗ್ತಾನೆ ಒಂದ್ ಟವಲ್ ತಗೊಂಡು. ಭೂಮಿ ಬೇಡ ಸಾಹೇಬ್ರೆ, ನಾನ್ ಮಾಡ್ಕೊಳ್ತೀನಿ ಇದನ್ನೆಲ್ಲ, ಯಾಕೆ ನೀವು ಮಾಡ್ತೀರಾ? ಅಜಿತ್ ಹೇಳ್ತಾನೆ, ಯಾಕಾಗಂತೀಯ, ಕೂತ್ಕೋ, ನಾನೇ ಒರೆಸ್ತೀನಿ, ಒರೆಸ್ಬಿಟ್ಟು ಎಲ್ಲ ಒಣಗಿಸ್ಬಿಟ್ಟು ತಲೆ ಬಟ್ ಕೂಡ ಬಾಚ್ತೀನಿ ಅಂತೇಳಿ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಕೂದ್ಲನ್ನ ಅದನ್ನ ಒಣಗೋ ಹಾಗೆ ಆರಿಸಿ ತಾನೇ ತಲೆ ಬಾಚ್ತಾನೆ. ತಲೆ ಬಾಚಿ ಅವಳನ್ನ ಸಿದ್ಧ ಮಾಡ್ಕೊಳಕ್ ಹೇಳ್ತಾನೆ. ತಲೆ ಬಾಚೆಲ್ಲ ಬಿಡ್ತಾನೆ. ಈ ಕಡೆ ಪೂಜೆಗೆಲ್ಲ ಸಿದ್ಧತೆ ಆಗಿರುತ್ತೆ. ಹೂವು, ಹಣ್ಣು, ಕಾಯಿ ಎಲ್ಲ ಏನು ಅಲಂಕಾರ ಅನ್ನೋದು ಅಷ್ಟು ಅದ್ಭುತವಾಗಿ ಮಾಡಿರ್ತಾರೆ ತಾಯಿ ಚಾಮುಂಡೇಶ್ವರಿಗೆ. ಹಾಗೇನೆ ಅದ್ರ ಮುಂದೆ ಎಲ್ಲ ಇಲ್ಲಿ ಏನಕ್ಕೋಸ್ಕರ ಪೂಜೆ ಅಂತಂದ್ರೆ ಯುಗಾದಿ ಪೂಜೆನೂ ಒಂದು, ಮತ್ತೆ ಶ್ರವಣ್ಣು ಹಿಂದಿನ ದಿನ ಹೇಳಿರ್ತಾನೆ, ಅವನು ತನ್ನ ಮಗಳನ್ನ ಹುಡ್ಕೊಂಡು ಹೋಗಿರ್ತಾನೆ. ಹುಡ್ಕೊಂಡು ಹೋದಾಗ ಫೋನ್ ಮಾಡ್ತಾನೆ ಅಕ್ಕನಿಗೆ. ಫೋನ್ ಮಾಡಿದಾಗ ಅದಕ್ಕೆ ಸಂಗೀತ, ಏನು ಶ್ರವಣ್ ಯಾಕೋ ನೀನ್ ಬರ್ಲೇ ಇಲ್ವಲ್ಲ? ಇಲ್ಲ ಅಕ್ಕ, ನಾನು ಮನಸ್ವಿನ ಹುಡುಕ್ತಾ ಇದೆ, ಹಾಗೆ ನನ್ಗೆ ಗುರುಗಳು, ನಮ್ಮ ಗುರುಗಳು ಸಿಕ್ಕಿದ್ರು. ಗುರುಗಳಿದ್ದವರು ಏನ್ ಹೇಳಿದ್ರು ಶ್ರವಣ್? ಅಕ್ಕ ಗುರುಗಳು ಹೇಳ್ತಾರೆ, ನಿನ್ನ ಮಗಳು ನಿನಗೆ ಸಿಗೋ ಕಾಲ ಹತ್ರ ಬಂದಿದೆ, ಏನೋ ಒಂದು ಎಡರು ತೊಡರು ಅಲ್ಲಿ ಉಂಟಾಗ್ತಾ ಇದೆ ಅಷ್ಟೇ. ಆ ಎಡರು ತೊಡರನ್ನ ಅದನ್ನ ಆ ಏನು ಅಡ್ಡಿ ಅಡಚಣೆ ಇದೆ ಅದನ್ನೆಲ್ಲವನ್ನು ಕೂಡ ನಿವಾರಿಸ್ಕೋಬೇಕು ಅಂದ್ರೆ ಒಂದು ಪೂಜೆ ಮಾಡಿಸು, ಆಗ ಮಾತ್ರ ಆ ಅಡ್ಡಿ ಆತಂಕಗಳೆಲ್ಲ ನಿವಾರಣೆ ಆಗಿ ವಿಘ್ನಗಳೆಲ್ಲ ನಿವಾರಣೆಯಾಗಿ ನಿನ್ನ ಮಗಳು ನಿನ್ ಕೈ ಸೇರ್ತಾಳೆ. ಅವಳಿಗೂ ಕೂಡ ಬಂದಿರುವಂತ ಸಂಕಷ್ಟದ ಸಂಕೋಲಲ್ಲಿ ಬಂದಿಯಾಗಿದ್ದಾಳೆ, ಆ ಸಂಕಷ್ಟಗಳೆಲ್ಲವೂ ಕೂಡ ಹೊರಟೋಗ್ತದೆ ಅವಳಿಗೂ ಕೂಡ ಅಂತ ಹೇಳಿ ಹೇಳಿದ್ರಕ್ಕ ಗುರುಗಳು. ಅದಕ್ಕೆ ಸಂಗೀತ ಹೇಳ್ತಾಳೆ, ಆಯ್ತು ಶ್ರವಣ್, ನಾನು ಪೂಜೆಗೆಲ್ಲ ಸಿದ್ಧಪಡಿಸ್ತೀನಿ, ಆ ಟ್ರಸ್ಟಿಗಳ ಹತ್ರ ಮಾತಾಡಿ ದೇವಸ್ಥಾನಕ್ಕೆ ಹೋಗಿ ನೀನ್ ಬಂದ್ಬಿಡು ಪೂಜೆ ಸಮಯಕ್ಕೆ ಸರಿಯಾಗಿ, ಮಿಸ್ ಮಾಡ್ಬೇಡ ಅಂತ ಹೇಳಿ ಹೇಳ್ತಾಳೆ. ಹಾಗಾಗಿ ಅವನಿಗೋಸ್ಕರ ಮತ್ತೆ ಮನಸ್ವಿನಿ ಅಂದ್ರೆ ಭೂಮಿಗೋಸ್ಕರ ಪೂಜಾ ಸಿದ್ಧತೆ ಎಲ್ಲವೂ ಕೂಡ ನಡೆದಿರ್ತದೆ. ಅದೇ ಸಂದರ್ಭಕ್ಕೆ ಇಲ್ಲಿ ಆ ಎಣ್ಣೆ ಹಚ್ಚಬೇಕಾದ್ರೆ ಆಗ್ಲೂ ಕೂಡ ಫೋನ್ ಮಾಡಿ ಕರೀತಾಳೆ, ಏ ಆ ಶ್ರವಣ್ ಜೊತೆಗೆ ಯುಗಾದಿ ಹಬ್ಬ ಎಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾ ಇದಾರೆ, ನೀನು ಬಂದ್ಬಿಡು, ಯುಗಾದಿ ಹಬ್ಬಕ್ಕೂ ಜಾಯಿನ್ ಆದಾಗ ಆಗುತ್ತೆ, ಹಾಗೇನೆ ಪೂಜೆ ಹೇಳಿದ್ನಲ್ಲ ಅದನ್ನು ಸಿದ್ಧತೆ ಮಾಡಿದೀನಿ, ಪೂಜೆನೂ ಕೂಡ ಮುಗಿಸ್ಬಿಡೋಣ, ಆಯ್ತಕ್ಕ ಬರ್ತೀನಿ ಅಂತ ಹೇಳಿ ಆ ಕಡೆಯಿಂದ ಶ್ರವಣ್ ಹೇಳ್ತಾರೆ.
ಎಲ್ಲ ಪೂಜೆ ಎಲ್ಲವೂ ಕೂಡ ಸಾಂಗವಾಗಿ ನೆರವೇರ್ತದೆ. ಅಲ್ಲಿ ಅರ್ಚಕರು ಭೂಮಿ ಮತ್ತೆ ಅಜಿತನ್ನ ಅರಸಿ ಆಶೀರ್ವದಿಸ್ತಾರೆ. ಆ ತುಂಬಾ ಒಳ್ಳೆ ಜೋಡಿಯಪ್ಪ ನಿಮ್ದು, ನಿಮ್ಮ ನೂರ್ ಕಾಲ ಚೆನ್ನಾಗ್ ಬಾಳಿ, ಏನು ನಿಮ್ಗೆ ಅಡ್ಡಿ ಅಡಚಣೆಗಳಾಗ್ತಾ ಇದೆ, ಕಲ್ಮಶಗಳು ತುಂಬಿರ್ತಕ್ಕಂಥ ಮನಸ್ಸು ನಿಮ್ಮನ್ನ ಹಾಳು ಮಾಡಕ್ ಸಿದ್ಧವಾಗಿದೆ, ಆ ಕಲ್ಮಶಗಳ ಎಲ್ಲವೂ ಕೂಡ ಸುಟ್ಟು ಬೂದಿ ಆಗ್ತಿದೆ, ನಿಮ್ಗೆಲ್ಲ ಒಳ್ಳೇದಾಗ್ತಿದೆ ಅಂತ ಆಶೀರ್ವಾದ ಮಾಡ್ತಾರೆ. ಭೂಮಿಗೆ ಖುಷಿಯಾಗೋಯ್ತದೆ, ಕಾಲಿಗೆ ಬೀಳ್ತಾಳೆ. ಅಜಿತನು ಕೂಡ ಕಾಲಿಗೆ ಬೀಳ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಅವರ ಆಶೆ ಅರ್ಚಕರ ಆಶೀರ್ವಾದವನ್ನ ಪಡ್ಕೊಳ್ತಾರೆ. ಇಷ್ಟೆಲ್ಲ ಮಾಡೋದಕ್ಕೆ ಶ್ರವಣ ಕೂಡ ಕಾರಣ ಆದ್ರೆ ಅಜಿತನು ಒಂದ್ ರೀತಿ ಕಾರಣ. ಯಾಕೆ ಅಂದ್ರೆ ಅವನಿಗೆ ಹಿಂದೆ ಹಿಂದಿನ ದಿನ ಸಂಗೀತ ಹೇಳಿರ್ತಾಳೆ, ಆ ಶ್ರವಣ ಅವನ ಪೂಜೆ ಎಲ್ಲವೂ ಕೂಡ ನಿರ್ವಿಘ್ನವಾಗಿ ನೆರವೇರ್ಬೇಕು, ನೀನು ಕೂಡ ಆದಷ್ಟು ಬೇಗನೆ ಬಂದು ಜಾಯಿನ್ ಆಗ್ಬಿಡಪ್ಪ ಅಂತ ಹೇಳಿ. ಇದ್ರ ಜೊತೆಗೆ ಇಲ್ಲಿ ಅಜಿತನ್ ರೂಮ್ಗೂ ಕೂಡ ಬಂದು, ಅಜಿತ ನನ್ನ ಸೊಸೆಗೆ ನಾನು ಹೆಚ್ಚು ತೊಂದರೆ ಕೊಡೋದಿಲ್ಲ, ಒಂದೇ ಒಂದು ಆಸೆ ಕಣೋ, ಅವಳೇ ಯುಗಾದಿ ಹಬ್ಬ ಅಲ್ವೇನೋ, ಮನೆಗೆ ಸೊಸೆ ಹೊಸ್ದಾಗಿ ಬಂದಿರೋಳು, ಮೊದಲನೇ ಯುಗಾದಿ, ಹಾಗಾಗಿ ಜೊತೆಗೆ ದೇವ್ರ ಪೂಜೆ ಬೇರೆ ನಡೀತಾ ಇದೆ, ಭೂಮಿಗೂ ನಿನಗೂ ಕೂಡ ಒಳ್ಳೇದಾಗ್ಬೇಕಲ್ಲೇನೋ ಅಜಿತ, ಅದಕ್ಕೆ ನನ್ನ ಸೊಸೆ ಮನೆ ಮುಂದೆ ಸುಂದರವಾದಂತ ರಂಗೋಲಿ ಇಡ್ಲಿ, ಆ ಅಷ್ಟೇ ನಾನು ಕೇಳೋದು, ಇನ್ನೇನು ಬೇಡ ಕಣೋ ನನಗೆ, ನಾನು ಇನ್ನೆಲ್ಲ ಕೆಲಸನೂ ಮಾಡ್ಕೊಳ್ತೀನಿ. ಅಜಿತ್ ಅಮ್ಮ ಇದೆಲ್ಲ ಬೇಕಿತ್ತ, ಮೊದ್ಲೇ ಅವಳು ಅಡ್ಗೆ ಮನೆಗೆ ಹೋಗ್ಬೇಡಿ ಹಾಗೆ ಹೀಗೆ ಅಂತ ಅಡ್ಡಿ ಮಾಡ್ತಾರೆ, ಇನ್ನು ಈಗ್ಲೂ ಏನಾದ್ರು ಕೊಂಬ್ ತೆಗೆದ್ರು ಹಬ್ಬದ ದಿನ ಯಾಕಮ್ಮ ಇವೆಲ್ಲ ರಗ್ಲೆ? ಸಂಗೀತ ಹೇಳ್ತಾರೆ, ನೋಡು ಉರಿಯ ಸೂರ್ಯ ನಮ್ಗೆ ಬೆಳಕನ್ನ ಕೊಡ್ತಾನೆ, ಆ ಬೆಳಕನ್ನ ಕೊಡುವಂತ ಸೂರ್ಯನ ಕಿರಣಗಳು ಶಾಖ ಅಂತ ಹೇಳಿ ನಾವು ತಡ್ಕೊಳ್ದೆ ನಾವು ಇರ್ತೀವೇನೋ ಹೇಳು. ಹಾಗೇನೆ ಭೂಮಿ ಮೇಲೂ ಕೂಡ ಬೀಳ್ತಾ ಇರ್ತಕ್ಕಂಥ ಈ ಅಪವಾದದ ಸುರಿಮಳೆ ಒಂದಲ್ಲ ಒಂದಿನ ತೊಲಗ್ತದೆ, ಇನ್ನೊಂದು ಆರ್ ದಿನ ಹೋದ್ರೆ ನೀನೇ ಸಾಬೀತುಪಡಿಸ್ತೀಯ ನಿರ್ದೋಷಿ ಅಂತ, ಎಲ್ಲ ಒಳ್ಳೇದಾಗುತ್ತೆ ಸುಮ್ಮನಿರಪ್ಪ. ಆಯ್ತಮ್ಮ ಅಂತೇಳಿ ಸುಮ್ಮನೆ ಆಗ್ತಾರೆ. ಭೂಮಿನೂ ಕೂಡ ಅತ್ತೆ ಆಯ್ತು ನಾನು ರಂಗೋಲಿ ಬಿಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಬೆಳಗ್ಗೆ ಎದ್ದು ಹಬ್ಬಕ್ಕೆ ರಂಗೋಲಿ ಬಿಟ್ಟಿರ್ತಾಳೆ, ಬಿಟ್ಟು ನೋಡ್ತಾ ಇರ್ತಾಳೆ ಒಂದು ಕ್ಷಣ ಹಾಗೇನೆ ಭೂಮಿ. ಅಷ್ಟರಲ್ಲಿ ಅಂಜು ಬಂದ್ಬಿಟ್ಟು ಬಕೆಟಲ್ಲಿ ನೀರ್ ಚೆಲ್ಬಿಡ್ತಾಳೆ. ಆ ಚೆಲ್ಲಿದ ತಕ್ಷಣ ರಂಗೋಲಿ ಅಳಸೋಗುತ್ತೆ. ಅಷ್ಟಕ್ಕೆ ಬಿಡೋದಿಲ್ಲ, ಬಂದ್ಬಿಟ್ಟು ಏನೇ ಹೇಗಿದೆಯೇ ನಿನ್ನನ್ನು ಅಡಿಗೆ ಮನೆ ಒಂದಕ್ಕೆ ಅಲ್ಲ ಕಣೆ ಹೋಗ್ಬೇಡ ಅಂದಿದ್ದು ಅಷ್ಟು ಗೊತ್ತಾಗಲ್ವೇನೆ ಗುಗ್ಗು, ಆ ನೀನು ರಂಗೋಲಿ ಇಡೋದು ಕೂಡ ಯೋಗ್ಯಳಲ್ಲ ಅಯೋಗ್ಯಳು ಅಂತ ಎಲ್ಲೂ ಕೂಡ ನೀನು ಓಡಾಡ್ಬಾರ್ದು, ನೀನ್ ಎಲ್ಲೂ ಕೂಡ ನಿನ್ನ ನೆರಳು ಬೀಳ್ಬಾರ್ದು ಅಂತ ಕಣೆ ನಿನಗೆ ಹೇಳಿರೋದು, ಸ್ವಲ್ಪನಾದ್ರೂ ನಾಚಿಕೆ ಆಗಲ್ವೇನೆ? ಅದೆಷ್ಟೊತ್ತಿಗೆ ನೀನು ಇಷ್ಟೆಲ್ಲ ಅನ್ನಿಸ್ಕೊಂಡು ಅವಮಾನ ಮಾಡಿಸ್ಕೊಂಡಿದೀಯೆ, ಮನೆ ಬಿಟ್ಟು ತೊಲಗ ಹೋಗ್ಬಾರ್ದ ನೀನು? ಅಷ್ಟೇ ಸಂಗೀತ ಬರ್ತಾರೆ, ಅಬ್ಬರಿಸ್ತಾರೆ, ಅಂಜನಾ ಏನ್ ಮಾತಾಡ್ತಾ ಇದೀಯ ನೀನು? ಪಲ್ಲವಿ ಬರ್ತಾರೆ ಮಧ್ಯಕ್ಕೆ, ಏನಮ್ಮ ಮುತ್ತೈದೆ ಇಟ್ಟಿರೋ ರಂಗೋಲಿ ಹಿಂಗ್ ಬಳಸ್ಬೋದ ನೋಡು, ನೀನ್ ಕೆಲಸದವಳು ಕೆಲಸದವಾಗೇ ಇರು. ತಕ್ಷಣ ಸಂಗೀತ ಬಂದು ಅಬ್ಬರಿಸ್ತಾರೆ, ಏನ್ ನೀನು ಜೋರು, ನೀನು ದುರಹಂಕಾರವಾಗಿ ಮಾತಾಡ್ತೀಯ, ಪಲ್ಲವಿ ಅವಳು ಕೂಡ ಮನೆಯವಳಿದ್ದಾಗೆ ಹಾಳು ಅಂತ ಮಾತಾಡ್ತೀಯ, ಅವಳನ್ನ ಜೊತೆಗೆ ರಂಗೋಲಿ ಇಟ್ಟಿದ್ದೆಲ್ಲ ಹಳಸ್ತೀಯ, ನಿನಗೆ ಸರಿ ಅನ್ಸುತ್ತಾ ನಿನಗೆ? ಆ ಕ್ಷಣದಲ್ಲಿ ಅಜಿತನು ಕೂಡ ಬರ್ತಾನೆ. ಬಂದ ತಕ್ಷಣ ಭೂಮಿ ಬೇಸರ ಮಾಡ್ಕೊಂಡು ಆ ಕಡೆ ಹೋಗ್ತಾ ಇರ್ತಾಳೆ. ಭೂಮಿ ಭೂಮಿ ಅಂತ ಸಂಗೀತ ಕೂಗ್ತಾಳೆ.
ಆ ಅಜಿತ್ತು ಅವಳನ್ನ ಬಾಚಿ ತಪ್ಕೊಂಡು ಹೆಗ್ಲ ಮೇಲೆ ಕೈ ಹಾಕೊಂಡು ಕರ್ಕೊ ಬರ್ತಾನೆ. ಬಾಚಿನ ನಾಯಿ ಬೊಗಳುತ್ತವೆ ಅಂತ ಹೇಳಿ ಭೂಲೋಕ ಹಾಳಾಗೋದಿಲ್ಲ, ಆನೆಗಿರೋ ತೂಕ ಆನೆಗಿದ್ದೇ ಇರುತ್ತೆ, ಆನೆಗೂ ಕೂಡ ಏನು ಅವಮಾನ ಆಗೋದಿಲ್ಲ, ಬಾ ಅಜಿತ್ ಅಂತ ಕೂಗ್ಕೊಳ್ತಾಳೆ ಅಂಜನಾ. ಸಾಕು ಮುಚ್ಚು ಬಾಯಿನ, ನಿನ್ನ ಈ ನಾಯಿ ಬುದ್ಧಿನ ಹೀಗೆ ಮುಂದುವರ್ಸಿದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಕೆಟ್ಟವನಾಗ್ಬೇಕಾಗ್ತದೆ. ಭೂಮಿ ಕಣ್ಣಲ್ಲಿ ನೀರ್ ತರ್ಸಿದಿರ ರಕ್ತ ಬರ್ಸ್ಬೇಕಾಯ್ತದೆ ಕಣ್ಣಲ್ಲಿ, ಹುಷಾರು ಬಾಚಿನ ನೀನು, ನೀನ್ ರಂಗೋಲಿ ಬಿಡು, ನಾನ್ ನಿನಗ್ ಸಾಥ್ ಕೊಡ್ತೀನಿ, ಬಾ, ಯಾರಿಗೇನಿದ್ರು ಬಿಡ, ಬಾ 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 ಅಂತೇಳಿ ಕರ್ಕೊ ಬರ್ತಾನೆ. ಕರ್ಕೊಬಂದು ಅಲ್ಲಿ ಅಂಜನ ಹಂಗು ಬಿಡೋದಿಲ್ಲ. ನಿನ್ನ ಅತ್ತೆ ಬಿಟ್ರೆ ಇನ್ಯಾರು ಪರ ವಹಿಸ್ಕೊಳ್ಳೋರಿಲ್ಲ ಕಣೆ, ಅಜ್ಜಿನೂ ನೋಡು ಆ ಮನೆ ಹಾಳ್ನ ಪರ ವಹಿಸ್ಕೊಂಡು ನಿನ್ ಪರ ವಹಿಸ್ಕೊಂಡೇನೆ ಅಂತ ಕೇವಲವಾಗಿಲ್ಲ ಮಾತಾಡಿರ್ತಾಳೆ. ತಕ್ಕ ಸಮಯಕ್ಕೆ ತಕ್ಕನಾಗಿ ಅಜಿತ್ ಬಂದು ಅವಳ ಗೌರವವನ್ನ ಕಾಪಾಡ್ತಾನೆ. ಆ ಜೊತೆಗೆ ಕಕ್ಕುಲಾತಿಯನ್ನು ಕೂಡ ತೋರಿಸ್ತಾ ಕರ್ಕೊಂಡ್ ಬಂದು, ಚಿನ್ನ ಬಿಡು ನಿನ್ ರಂಗೋಲಿನ, ನಾನು ಈ ಬಣ್ಣ ಹಾಕ್ತೀನಿ ಆಯ್ತಾ ಅಂತೇಳಿ ಅವಳ ಕೈಲಿ ರಂಗೋಲಿ ಬಿಡಿಸ್ತಾನೆ. ಅವಳ ನೋವನ್ನೆಲ್ಲ ಮರೆ ಮಾಡ್ತಾನೆ. ಭೂಮಿಗೆ ಊಟನೂ ಕೂಡ ಮಾಡ್ಸಿರ್ತಾನೆ, ತಾನೇ ಅಡಿಗೆ ಮಾಡಿ. ಆಗ ಕೂಡ ಅನ್ಕೊಂಡಿರ್ತಾಳೆ, ಎಂಥ ಗಂಡನ, ಎಂಥ ಒಳ್ಳೆ ಗಂಡನಾಗಿ ನನಗೆ ಆದರಿಸ್ತಾರೆ, ಪ್ರೀತಿ ತೋರಿಸ್ತಾರೆ, ನನ್ನ ನೋವು ಅಂತ ಅಂದ್ರೆ ನನ್ನನ್ನ ಎದೆಗಾನಿಸ್ಕೊಂಡು ಸಮಾಧಾನಿಸ್ತಾರೆ, ಆ ನನ್ನ ಪರವಾಗಿ ನಿಂತ್ಕೊಳ್ತಾರೆ, ಏನಾದ್ರೂ ಇವ್ರ ಮನಸ್ಸಿನಲ್ಲಿ ಪ್ರೀತಿ ಅನ್ಕೊಂಡು ಹೆಚ್ಚೆಚ್ಚೆ ಅನ್ಕೊಂಡು ಸುಮ್ಮನೆ ಆಗ್ತವೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಧನ್ಯವಾದಗಳು ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದ. ವೀಕ್ಷಕ ಬಾಂಧವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು.